ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ ಕೋರುತ್ತಾ ಬನ್ನಿ ಇವತ್ತಿನ ಸಮಯದಲ್ಲಿ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಕುಸಿದು ಬಿದ್ದ ಮಚ್ಚು ನದಿಯ ಮೇಲಿನ ಮೋರ್ಬಿ ಸೇತುವೆ ಮೋರ್ಬಿ ಸೇತುವೆ ಯಾವ ರಾಜ್ಯದಲ್ಲಿದೆ? ಪ್ರಶ್ನೆ, ಮಚ್ಚು ನದಿಯ ಮೇಲೆ ನಿರ್ಮಿಸಲಾಗಿರ್ತಕ್ಕಂಥ ಮೋರ್ಬಿ ಸೇತುವೆ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ ಅಂತಕ್ಕಂಥದ್ದು. ಆಯ್ಕೆ ಒಂದು ಮಹಾರಾಷ್ಟ್ರ, ಆಯ್ಕೆ ಎರಡು ಗುಜರಾತ್, ಆಯ್ಕೆ ಮೂರು ಅಸ್ಸಾಂ, ಆಯ್ಕೆ ನಾಲ್ಕು ಅರುಣಾಚಲ್ ಪ್ರದೇಶ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಗುಜರಾತ್ ರಾಜ್ಯದಲ್ಲಿ. ಮಚ್ಚು ನದಿ ಅಂತಕ್ಕಂಥದ್ದು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತದೆ. ಅದರ ಮೇಲೆ ಕಟ್ಟಿರ್ತಕ್ಕಂಥ ಮೋರ್ಬಿ ಸೇತುವೆ ಇತ್ತೀಚೆಗೆ ಅದು ಕುಸಿದು ಬಿದ್ದಿರ್ತಕ್ಕಂಥ ಘಟನೆ ಇಲ್ಲಿ ಗುಜರಾತ್ ರಾಜ್ಯದಲ್ಲಿ ನಡೆದಿದೆ. ಮುಂದಿನ ಪ್ರಶ್ನೆ ನೋಡೋಣ. ಗರುಡ ಸೆವೆನ್ ಎಂಬುದು ಭಾರತ ವಾಯುಪಡೆ ಮತ್ತು ಯಾವ ದೇಶದ ನಡುವೆ ನಡೆಯುವ ದ್ವಿಪಕ್ಷೀಯ ಯುದ್ಧ ಯುದ್ಧಾಭ್ಯಾಸವಾಗಿದೆ ಅಂತಕ್ಕಂಥದ್ದು. ಗರುಡ ಸೆವೆನ್ ಅಂತಕ್ಕಂಥದ್ದು ಇತ್ತೀಚೆಗೆ ಭಾರತ ಮತ್ತು ಇನ್ನೊಂದು ದೇಶದ ನಡುವೆ ನಡೆದಿರ್ತಕ್ಕಂಥ ಯುದ್ಧಾಭ್ಯಾಸ ಆಗಿದೆ. ಅದು ಯಾವ ದೇಶ ಅಂತ ಕೇಳಿ ಕೇಳಿದ್ದಾರೆ. ಆಯ್ಕೆ ಒಂದು ಶ್ರೀಲಂಕಾ, ಆಯ್ಕೆ ಎರಡು ಫ್ರಾನ್ಸ್, ಆಯ್ಕೆ ಮೂರು ಜಪಾನ್, ಆಯ್ಕೆ ನಾಲ್ಕು ಆಸ್ಟ್ರೇಲಿಯಾ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ ಎರಡು ಆಸ್ಟ್ರೇಲಿಯಾ, ಫ್ರಾನ್ಸ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು. ಇತ್ತೀಚೆಗೆ ಗರುಡ ಸೆವೆನ್ ಅಂತಕ್ಕಂಥದ್ದು ಭಾರತ ಮತ್ತು ಭಾರತ ಮತ್ತು ಫ್ರಾನ್ಸ್ ದೇಶಗಳ ನಡುವೆ ನಡೆದಿರ್ತಕ್ಕಂಥ ದ್ವಿಪಕ್ಷೀಯ ಸಮರಾಭ್ಯಾಸ ಆಗಿದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಮೊದಲ ಅಕ್ವಾ ಪಾರ್ಕ್ ಅನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗುವುದು? ಅಕ್ವಾ ಪಾರ್ಕ್ ಅಂತಕ್ಕಂಥದ್ದು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗುವುದು ಅಂತಕ್ಕಂಥದ್ದು. ಮೇಘಾಲಯ, ಅರುಣಾಚಲ್ ಪ್ರದೇಶ, ಗೋವಾ, ಮಹಾರಾಷ್ಟ್ರ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಅರುಣಾಚಲ ಪ್ರದೇಶದಲ್ಲಿ ಅಕ್ವಾ ಪಾರ್ಕ್ ಅಂತಕ್ಕಂಥದ್ದು ಸ್ಥಾಪಿಸಲಾಗುತ್ತಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಇತ್ತೀಚೆಗೆ ರಾಷ್ಟ್ರೀಯ ಸ್ಮಾರಕವೆಂದು ಘೋಷಿಸಲಾಗಿದೆ? ನ್ಯಾಷನಲ್ ಮಾನ್ಯುಮೆಂಟ್ ಅಂತೇಳಿ ಘೋಷಣೆ ಮಾಡಲಾಗಿದೆ ಇತ್ತೀಚೆಗೆ ಅಂತಕ್ಕಂಥದ್ದು. ಆಯ್ಕೆ ಒಂದು ಬಲಿದಾನ ಸ್ತಂಭ, ಆಯ್ಕೆ ಎರಡು ಜಾರ್ಖಂಡ ಯುದ್ಧ ಸ್ಮಾರಕ, ಆಯ್ಕೆ ಮೂರು ಲಾಸ್ಕರ್ ಯುದ್ಧ ಸ್ಮಾರಕ, ಆಯ್ಕೆ ನಾಲ್ಕು ಮಂಗರ್ ಧಾಮ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಮಂಗರ್ ಧಾಮ ಅಂತಕ್ಕಂಥದ್ದು. ಇದು ರಾಜಸ್ಥಾನ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ಮಂಗರ್ ಧಾಮ ಅಂತಕ್ಕಂಥ ಸ್ಮಾರಕಕ್ಕೆ ಇತ್ತೀಚೆಗೆ ನರೇಂದ್ರ ಮೋದಿಯವರು ರಾಷ್ಟ್ರೀಯ ಸ್ಮಾರಕವೆಂದು ಘೋಷಣೆ ಮಾಡಲ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಇತ್ತೀಚೆಗೆ ಅಂತಕ್ಕಂಥದ್ದು? ಜಯಂತಿ, ಆಯ್ಕೆ ಎರಡು ಸಂಚಾರಿ ವಿಜಯ, ಆಯ್ಕೆ ಮೂರು ಕೆ ವಿ ರಾಜು, ಆಯ್ಕೆ ನಾಲ್ಕು ಪುನೀತ್ ರಾಜ್ಕುಮಾರ್. ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ ನಾಲ್ಕು ಪುನೀತ್ ರಾಜ್ಕುಮಾರ್ ಅವರಿಗೆ ಇತ್ತೀಚೆಗೆ ಕರ್ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಆರು, ಯಾವ ರಾಜ್ಯವು ಮಕ್ಕಳ ಸ್ನೇಹಿ ಪೊಲೀಸ್ ಠಾಣೆ ಚೈಲ್ಡ್ ಫ್ರೆಂಡ್ಲಿ ಪೊಲೀಸ್ ಸ್ಟೇಷನ್ಗಳನ್ನು ಘೋಷಣೆ ಮಾಡಿದೆ ಅಂತಕ್ಕಂಥದ್ದು? ಆಯ್ಕೆ ಒಂದು ಉತ್ತರ ಪ್ರದೇಶ, ಆಯ್ಕೆ ಎರಡು ಒಡಿಶಾ, ಆಯ್ಕೆ ಮೂರು ಮಧ್ಯಪ್ರದೇಶ, ಆಯ್ಕೆ ನಾಲ್ಕು ಗುಜರಾತ್. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ ಎರಡು ಒಡಿಶಾ ರಾಜ್ಯ ಸರ್ಕಾರ ಇತ್ತೀಚೆಗೆ ಮಕ್ಕಳ ಸ್ನೇಹಿ ಪೊಲೀಸ್ ಠಾಣೆಗಳನ್ನು ಘೋಷಣೆ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ರಾಷ್ಟ್ರೀಯ ಏಕತಾ ದಿನ ರಾಷ್ಟ್ರೀಯ ಏಕತಾ ದಿನ ರಾಷ್ಟ್ರೀಯ ಏಕತಾ ದಿವಸ ಅವನ್ನು ಯಾವ ನಾಯಕನ ಜನ್ಮ ವಾರ್ಷಿಕೋತ್ಸವದ ಸ್ಮರಣಾರ್ಥಕವಾಗಿ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು. ರಾಷ್ಟ್ರೀಯ ಏಕತಾ ದಿನ ಅಥವಾ ರಾಷ್ಟ್ರೀಯ ಏಕತಾ ದಿವಸ ಯಾವ ನಾಯಕನ ಜನ್ಮ ವಾರ್ಷಿಕೋತ್ಸವಕ್ಕ ವಾರ್ಷಿಕೋತ್ಸವದ ಸ್ಮರಣಾರ್ಥಕವಾಗಿ ಆಚರಿಸಲಾಗುತ್ತದೆ ಅಂತೇಳಿ ಪ್ರಶ್ನೆ ಇದೆ. ಆಯ್ಕೆ ಒಂದು ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಬಿ ಆರ್ ಅಂಬೇಡ್ಕರ್. ಸರಿಯಾಗಿರತಕ್ಕಂಥ ಉತ್ತರ ಆಯ್ಕೆ ಎರಡು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ವಾರ್ಷಿಕೋತ್ಸವದ ಸ್ಮರಣಾರ್ಥಕವಾಗಿ ರಾಷ್ಟ್ರೀಯ ಏಕತಾ ದಿನ ಅಂತೇಳಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಆಪರೇಷನ್ ವಿಲಿಜೆಂಟ್ ಸ್ಟಾರ್ಮ್ಸ್ ಅಂತಕ್ಕಂಥದ್ದು ಆಪರೇಷನ್ ವಿಲಿಜೆಂಟ್ ಸ್ಟಾರ್ಮ್ಸ್ ಅಂತಕ್ಕಂಥದ್ದು ಯು ಎಸ್ ಎ ಮತ್ತು ಯಾವ ದೇಶಗಳ ನಡುವೆ ನಡೆಸಲಾದ ರಕ್ಷಣಾ ವ್ಯಾಯಾಮವಾಗಿದೆ? ಆಪರೇಷನ್ ವಿಲಿಜೆಂಟ್ ಸ್ಟಾರ್ಮ್ಸ್ ಅಂತಕ್ಕಂಥದ್ದು ಅಮೆರಿಕ ಮತ್ತು ಇತರೆ ದೇಶಗಳ ನಡುವೆ ಅದು ರಕ್ಷಣಾ ವ್ಯಾಯಾಮವಾಗಿತ್ತು. ಅದು ಯಾವ ದೇಶ ಅಂತ ಕೇಳಿದ್ದಾರೆ. ಆಯ್ಕೆ ಒಂದು ಭಾರತ, ಫ್ರಾನ್ಸ್, ದಕ್ಷಿಣ ಕೊರಿಯಾ, ಪಾಕಿಸ್ತಾನ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ ಮೂರು ದಕ್ಷಿಣ ಕೊರಿಯಾ. ದಕ್ಷಿಣ ಕೊರಿಯಾ ಮತ್ತು ಅಮೆರಿಕದ ಅಮೆರಿಕಾ ದೇಶಗಳ ನಡುವೆ ಆಪರೇಷನ್ ವಿಲಿಜೆಂಟ್ ಸ್ಟಾರ್ಮ್ಸ್ ಅಂತಕ್ಕಂಥ ಒಂದು ಸಮರಾಭ್ಯಾಸ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು, ಅದು ಪ್ರಚಲಿತದಲ್ಲಿದೆ. ಪರೀಕ್ಷಾ ದೃಷ್ಟಿಕೋನದಿಂದ ನಾವು ದೇಶ ವಿದೇಶಗಳ ಮಧ್ಯೆ ನಡೀತಕ್ಕಂಥ ಇಂಥ ಒಂದು ರಕ್ಷಣಾ ಕಾರ್ಯಾಚರಣೆಗಳ ಬಗ್ಗೆ ತಿಳಿದುಕೊಳ್ಳೋದು ಅವಶ್ಯಕವಾಗಿರುತ್ತದೆ ಅಂತಕ್ಕಂಥದ್ದು. ಮುಂದೆ ನೋಡೋಣ. ಇತ್ತೀಚೆಗೆ ಇಸ್ರೇಲ್ನ ಪ್ರಧಾನಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? ಇಸ್ರೇಲ್ನ ಪ್ರಧಾನಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತಕ್ಕಂಥದ್ದು Yair Lapid, Benny Gantz, Benjamin Netanyahu, Aryan Aryeh Deri ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ ಮೂರು ಬೆಂಜಮಿನ್ ನೆತನ್ಯಾಹು ಅಂತಕ್ಕಂಥವ್ರು ಇತ್ತೀಚೆಗೆ ಇಸ್ರೇಲ್ನ ಪ್ರಧಾನಮಂತ್ರಿ ಹುದ್ದೆಗೆ ಆಯ್ಕೆಯಾಗಿರ್ತಕ್ಕಂಥವರು. ಪ್ರಶ್ನೆ ಸಂಖ್ಯೆ ಹತ್ತು. ಈ ವರ್ಷ ಭೂಮಿಯು ಅಪೇಲಿಯನ್ ಭೂಮಿಯು ಸೂರ್ಯನಿಂದ ದೂರವಿರುವ ದಿನ ಯಾವಾಗ ಸಂಭವಿಸುತ್ತದೆ ಅಂತಕ್ಕಂಥದ್ದು. ಆಯ್ಕೆ ಒಂದು ಜುಲೈ ಒಂದು, ಜುಲೈ ಎರಡು, ಜುಲೈ ಮೂರು, ಜುಲೈ ನಾಲ್ಕು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ ನಾಲ್ಕು, ಜುಲೈ ನಾಲ್ಕರಂದು. ಅಫೇಲಿಯನ್ ಅಂದರೆ ಸೂರ್ಯ ಭೂಮಿಯು ಸೂರ್ಯನಿಂದ ದೂರವಿರ್ತಕ್ಕಂಥ ದಿನವಾಗಿದೆ ಅಂತಕ್ಕಂಥದ್ದು ಹೇಳಬಹುದು. ಸ್ನೇಹಿತರೆ, ಇವಿಷ್ಟು ನವೆಂಬರ್ ತಿಂಗಳಲ್ಲಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಪ್ರಮುಖ ವಿದ್ಯಮಾನಗಳಾಗಿವೆ. ಇವು ಪರೀಕ್ಷಾ ದೃಷ್ಟಿಕೋನದಿಂದ ಇಂಪಾರ್ಟೆಂಟ್ ಆಗಿರ್ತವೆ. ಇವು ಪ್ರಮುಖ ಅನಿಸಿದರೆ ಒಂದು ನೋಟ್ಸ್ ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ಪದೇ ಪದೇ ಓದ್ತಾ ಇರಿ. ಖಂಡಿತವಾಗಿಯೂ ಕೂಡ ಎಲ್ಲಾದರೂ ಒಂದು ಪ್ರಶ್ನೆ ಇದ್ ಬಂದೇ ಬರ್ತದೆ ಅನ್ನೋದು ಒಂದು ಆತ್ಮವಿಶ್ವಾಸದಿಂದ ಹಾಗೆ ನೀವು ಸ್ಟಡಿ ಮಾಡ್ತಾ ಇರಿ. ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ, ಈ ಕ್ಲಾಸ್ಗಳನ್ನು ಕೊನೆವರೆಗೆ ನೋಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.